ಇಟ್ಟಸಂದ್ರ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಸೋದರಿ ರೂಪಾ ಚೆನ್ನಕೇಶವ ಅವರು ಭಾಳ ಉತ್ತಮವಾದಂಥ ಆಡಳಿತವನ್ನು ನೀಡ್ತಾನೆ. ನಿಮ್ಮೆಲ್ಲರ ಅಭಿಲಾಷೆ, ನೀವೆಲ್ಲರೂ ಕೂಡ ಮತದಾರರು ನನಗೆ ಮತನ ಕೊಟ್ಟಿದ್ದೀರಾ, ಅದಕ್ಕೆ ಗೌರವಯುತವಾಗಿ ನಾನು ಕೆಲಸವನ್ನು ಮಾಡ್ತೇನೆ, ಊರಿನ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತೇನೆ ಅಂಥೇಳಿ ಇವತ್ತು ಎಲ್ಲರ ಸಮ್ಮುಖದಲ್ಲಿ, ಎಲ್ಲ ಸದಸ್ಯರುಗಳ ಸಮ್ಮುಖದಲ್ಲಿ ಅವಿರೋಧವಾಗಿ ಆಯ್ಕೆಯನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಶಾಸಕರಂತ ಶರತ್ ಬಚ್ಚೇಗೌಡರು ಅವರು ಕೂಡ ತಾಲೂಕಿನ ಅಭಿವೃದ್ಧಿ ಕಡೆ ಯಾವ ರೀತಿ ಗಮನ ಕೊಟ್ಟು ಕೆಲಸ ಮಾಡ್ತಾಯಿದ್ದಾರೋ ಅವರ ಜೊತೆ ಜೊತೆಯಾಗಿ ನಾವು ಕೂಡ ಪಂಚಾಯಿತಿಗಳಲ್ಲಿ ಕೆಲಸ ಮಾಡ್ತೇವೆ ಅಂಥೇಳಿ ಭಾಳ ಉತ್ಸಾಹಕರಾಗಿ ಕೆಲಸ ಮಾಡಲಿಕ್ಕೆ ರೂಪಾ ಚೆನ್ನಕೇಶವ ಅವರು ರೆಡಿಯಾಗಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಿಮ್ಮ ಸಲಹೆ ಏನು ಸರ್ ಅವ್ರಿಗೆ?
ನಾನು ರೂಪಾ ಚೆನ್ನಕೇಶವ ಅವರಿಗೆ ಏನು ಸಲಹೆ ಹೇಳ ಹೇಳಕ್ಕೆ ಬಯಸ್ತೇನೆ ಅಂತಂದರೆ, ಇವತ್ತು ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗ್ತಕ್ಕಂಥದ್ದು ಅಷ್ಟು ಈಸಿ ಅಲ್ಲ. ಭಾಳಷ್ಟು ಗೊಂದಲಗಳ ಮಧ್ಯೆ ಕೆಲವರು ಅಧ್ಯಕ್ಷರಾಗಬೇಕಾಗ್ತದೆ. ಇವರು ಯಾವುದೇ ರೀತಿ ಗೊಂದಲಗಳಿಲ್ಲದೆ ಭಾಳಷ್ಟು ಉತ್ತಮವಾಗಿ ಕೆಲಸ ಮಾಡಲಿ, ಎಲ್ಲರನ್ನೂ ಸಹ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಲಿ, ಎಲ್ಲರನ್ನೂ ಜೊತೇಲಿ ಇಟ್ಕೊಂಡು ಮುನ್ನಡೆಸ್ಕೊಂಡು ಹೋಗಲಿ ಪಂಚಾಯಿತಿನ ಅಂತಕ್ಕಂಥದ್ದು ನನ್ನ ಜವಾಬ್ದಾರಿ. ಮತ್ತು ಈ ಒಂದು ಪಂಚಾಯಿತಿಗಳಲ್ಲಿ ಕೆಲಸ ಇರ್ತಕ್ಕಂಥದ್ದು ರಸ್ತೆ ಕೆಲಸಗಳಿರ್ಬೋದು, ಚರಂಡಿ ಕೆಲಸಗಳಿರ್ಬೋದು, ದೀಪದ ಕೆಲಸಗಳು, ಇಷ್ಟು ಬಿಟ್ಟರೆ ಪಂಚಾಯಿತಿಲಿ ಬೇರೆ ಬೇರೆ ಥರದ ಕೆಲಸಗಳಿಲ್ಲ. ಇವತ್ತು ಪಂಚಾಯಿತಿ ಅಂದ ತಕ್ಷಣ ಇಟ್ಟಸಂದ್ರ ಒಂದೇ ಅಲ್ಲ, ಹತ್ತಳ್ಳಿ ಜನಗಳನ್ನು, ಹತ್ತಳ್ಳಿ ಸದಸ್ಯರುಗಳನ್ನು ನೀವು ಒಮ್ಮತವಾಗಿ ತೆಗೆದುಕೊಂಡು ಕೆಲಸ ಮಾಡಿದ್ರೆ ಉತ್ತಮ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಇಟ್ಟಸಂದ್ರ ಗ್ರಾಮ ಪಂಚಾಯಿತಿಯಿಂದ ನನ್ನ ಆಯ್ಕೆ ಮಾಡಿದ್ದಾರೆ.
ಗ್ರಾಮ ಪಂಚ
ಎಲ್ಲರಿಗೂ ಧನ್ಯವಾದಗಳು.
ಇಟ್ಟಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮಾಡಿದಂಥ ಮುನ್ಶಾಮ್ ಗೌಡರು, ರಾಜಶೇಖರ್ ಗೌಡರು, ಗೋಪಾಲ ಗೋಪಾಲ್ ಗೌಡರು ಇವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಎಲ್ಲ ಸದಸ್ಯರುಗಳಿಗೂ ಊರಿನ ಮುಖಂಡರುಗಳಿಗೂ ನಮ್ಮ ಆಶೀರ್ವಾದ, ಒಂದು ಅಭಿನಂದನೆಗಳನ್ನು ಕೋರ್ತೇವೆ.